ಶುಭೋದಯ ಎಲ್ರಿಗೂ. ನಾನಿವತ್ತು ತಿಂಡಿ ಬಂದು ಉಪ್ಪಿಟ್ಟು ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿಟ್ಟು ಊಟನ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ನಾನು ಅನ್ಕೋತೀನಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಶುರು ಆಗಬೇಕಾದ್ರೆ ದಿನ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡು, ಆದರೆ ಆಲ್ಮೋಸ್ಟ್ ಹದಿನೈದು ದಿನ ಹಾಗೆ ಹೋಯಿತು. ಇನ್ನೂ ಒಂದು ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ವೀಡಿಯೋ ಮಾಡಿ ಇಟ್ಕೊಳ್ತೀನಿ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ಗಳು ಸಾಕಾಗಲ್ಲ. ಯಾಕಂದರೆ ನನ್ನ ಕೆಲಸ ಹಾಗೆ ಇರುತ್ತೆ, ಯಾವಾಗಲೂ ಆಲ್ಮೋಸ್ಟ್ ಅಡುಗೆ ಆ ಥರದ್ದೇ ಇರುತ್ತೆ. ಹಾಗಾಗಿ ಇದು ನಾವು ಮನೆ ಕಟ್ಟಿಸ್ತಾ ಇರೋದು. ಮೋಲ್ಡ್ ಆಯಿತು, ಕ್ಯೂರಿಂಗಿಗೆ ಬಿಟ್ಟಿದ್ದೀವಿ. ಇಲ್ಲಿ ಸ್ವಲ್ಪ ಅಂಗಡಿಗೆ ಹಂಗೆ ಕೆಲ್ಸಕ್ಕೆ ಹೋಗಬೇಕಿತ್ತು. ಮ ಇದೇನಾಗಿದೆ ನೋಡ್ಕೊಂಡು ಹೋಗೋಣ ಅಂತ ಬಂದು, ನೀರೇನಾದ್ರು ಡ್ರೈ ಆಗಿದ್ರೆ ನೀರು ಹಾಕ್ಬಿಟ್ಟು ಹೋಗೋಣ ಅಂತ. ಯಾಕೆಂದರೆ ಇವತ್ತು ನಿನ್ನೆ ಎಲ್ಲ ಸ್ವಲ್ಪ ವೆದರು ಕೋಲ್ಡ್ ಥರನೇ ಇತ್ತು, ಮಳೆ ಬರೋ ಥರನೇ ಸ್ವಲ್ಪ ಲೈಟಾಗೂ ಮಳೆ ಬಂದಿತ್ತು.
ಹತ್ತು ದಿನ ಬಿಡಿ ಅಂತ.
ಹಾಗಾಗಿ ನೋಡೋಣ ಡ್ರೈ ಆಗಿದ್ದರೆ ಹಾಕೋಗೋಣ ಅಂತ. ಇವತ್ತು ಸ್ವಲ್ಪ ಬಿಸಿಲಿತ್ತಲ್ವ, ಹಾಗೆ ಇಲ್ಲಿ ನಾವು ಈಗ ನಿಂತಿದ್ದ ಜಾಗದ ಹತ್ರ ಕಾರ್ಪೊರೇಷನ್ ಗಾಡಿ ಬಂದಿತ್ತು, ನಾಯಿಗಳನ್ನ ಇಟ್ಕೊಂಡು ಹೋಗೋದಕ್ಕೆ, ಬೀದಿ ನಾಯಿಗಳನ್ನ ಇಟ್ಕೊಂಡು ಹೋಗೋದಕ್ಕೆ. ನಾವು ಇಲ್ಲಿ ನಿಂತಾಗ ಆಲ್ಮೋಸ್ಟ್ ಈ ನಾಯಿ ಜೊತೆ ಒಂದು ಎರಡು ತಿಂಗಳಿಂದ ನೋಡ್ತಾನೆ ಇದೀವಲ್ಲ, ಇದು ನಮ್ಮನ್ನು ನೋಡ್ತಾನೆ ಇತ್ತು.
ಏಯ್, ಯಾಕೆ ಬಂದ್
ಕಾರ್ಪೊರೇಷನ್ ಗಾಡಿ ಬಂದಾಗ ನಾನು ಈ ನಾಯಿನ ಇಟ್ಕೊಂಡು ಹೋಗಬೇಡಿ ಅಂತಂದೆ.
ತಗೋ, ಬಿಟ್ಟೋಗಲ್ಲ, ಬಾ ತಗೋ.
ಇದು ಸ್ವಲ್ಪ ಫ್ರೆಂಡ್ಲಿ ಥರ ಇತ್ತು ಎಲ್ಲರ ಜೊತೆನೂ ಈ ಏರಿಯಾದಲ್ಲಿ. ಹಾಗಾಗಿ ಇದೇನು ತೊಂದರೆ ಇಲ್ಲ, ಇಟ್ಕೊಂಡು ಹೋಗ್ಬೇಡಿ ಅಂದೆ. ಹಂಗಾಗಿ ಈ ಟೈಮಲ್ಲಿ ಯಾರೂ ಮನೆ ಹತ್ರ ಇರೋರು ಯಾರೂ ಆಚೆ ಇರಲಿಲ್ಲ.
ತಿನ್ಬಿಟ್ಟು ನಡಿ. ತಗೋ
ನಾನು ಇದಕ್ಕೆ ಏನು ಅನ್ನಿಸ್ತೇನೋ ಹಿಡ್ಕೊಂಡು ಹೋಗಬೇಡಿ ಅನ್ನಲ್ವ, ಹಂಗಾಗಿ ಇದಕ್ಕೆ ತುಂಬ ಖುಷಿ ಆಯಿತು.
ತಗೋ. ತಗೋ, ಇದನ್ ತಿನ್ನು.
ಇಲ್ಲ ಇದಕ್ಕೆ ನಾನು ತೋರಿಸಿದ್ದು ಅರ್ಥ ಆಯಿತು, ಹೇಳಿದ್ದು ಗೊತ್ತಿಲ್ಲ. ನಾವು ಅಂಗಡಿಗೆ, ಟಿಂಬರ್ ಅಂಗಡಿಗೆ ಹೋಗ್ಬೇಕಿತ್ತು. ಎಲ್ಲೋದ್ರೂ ನಮ್ಮ ಹಿಂದೆನೇ ಬರ್ತಾಯಿತ್ತು. ನನಗೆ ಇದನ್ನು ಒಂದು ಸತಿ ಅಲ್ಲಿ ಅಂಗಡಿ ಮುಂದೆ ನೋಡಿ ಶಾಕಾಗೋಯ್ತು. ಅಂದರೆ ನಾವು ಇದು ನಾವು ಬರ್ತಾಯಿದೆ ಅನ್ನೋದು ನಾವು ನೋಡ್ಕೊಂಡಿಲ್ಲ, ನಮ್ಮ ಪಾಡು ನಾವು ಹೋಗಿದ್ದೀವಿ. ಈ ದೊಡ್ಡ ದೊಡ್ಡ ರೋಡಲ್ಲಿ ದೊಡ್ಡ ರೋಡಲ್ಲಿ ಹೋಗಿದ್ದೀವಿ. ಇದು ನಮ್ಮ ಹಿಂದೆನೇ ಬಂದಿದೆ. ಈ ದೊಡ್ಡ ದೊಡ್ಡ ಗಾಡಿ, ಬಸ್ಸು ಆ ಥರದ್ದೆಲ್ಲ ಓಡಾಡ್ತಾ ಇರುತ್ತೆ ಅಂಥ ಜಾಗದಲ್ಲಿ.
ಬಾ
ನನಗೆ ಅಲ್ಲಿ ಅಂಗಡಿ ಮುಂದೆ ನೋಡಿ ಫುಲ್ಲು ಶಾಕಾಗೋಯ್ತು.
ಬಾ, ಆಯ್ತು, ಬಿಟ್ಟೋಗಲ್ಲ, ತಿನ್ನು.
ಯಾಕೆ ಬಂದಿದ್ಯಾ ಹೋಗು ಅಂದ್ರೂ ಅದು ಹೋಗ್ತಾನೆ ಇಲ್ಲ, ಅಲ್ಲೇ ನಿಂತ್ಕೊಂಡಿದೆ.
ಅಯ್ಯೋ, ನೀವು ಹೋಗ್ಬೇಡ್ರಿ, ಅದು ಹೋಯ್ತಾ ಇದೀರ ಅಂತ ಅಲ್ಲಿಗೆ ಬರ್ ತಿನ್ನೋಕ್ ಬಿಟ್ಟು.
ನಮ್ಮ ಗಾಡೀಲಿ ಕೂತ್ಕೊಳ್ಳೋಕೆ ಬರ್ತಾ ಇದೆ ಅದು.
ಬಾ
ಆಮೇಲೆ ಏನೋ ಸುಸ್ತಾಗಿದೆಯೇನೋ, ಬಿಸ್ಕೆಟ್ ತಿಂದರೆ ಹೋಗುತ್ತೇನೋ, ಹೊಟ್ಟೆ ಹಸ್ದಿರ್ಬೇಕು ಅಂದ್ಬಿಟ್ಟು ಬಿಸ್ಕೆಟ್ ಕೊಟ್ರು ಅದು ತಿಂತಾನೆ ಇಲ್ಲ.
ಬಾ, ತಗೋ, ಆಯ್ತು
ಬಿಸ್ಕೆಟ್ ಹಾಕ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ ಅಂತ. ಆಮೇಲೆ ಸ್ವಲ್ಪ ಹೊತ್ತಲ್ಲಿ ನಾವು ನಿಂತ್ಕೊಂಡು ಇಲ್ಲೇ ನಿಂತಿದ್ದೀವಿ, ತಿನ್ನು ಹಾಗೆ ಬಿಸ್ಕೆಟ್ ತಿಂತು ನೀರು ಕುಡೀತು.
ಕೊಡು.
ಆಗ ಹೋಗು ಅಂದ್ರೂ ಅದು ಹೋಗ್ತಾಯಿಲ್ಲ, ನನ್ನ ಜೊತೆ ಕರ್ಕೊಂಡೋಗಿ ಅಂತ ಇದೆ. ನನಗೆ ನಿಜವಾಗ್ಲೂ ಹೇಗೆ ಅನ್ನಿಸ್ತು ಅಂದರೆ, ನಾಯಿ ಪ್ರೀತಿ ಹೇಗಿರುತ್ತೆ ಅಂತ ಇವತ್ತು ನೋಡಿ ನನಗೆ ಅರ್ಥ ಆಯಿತು. ಯಾಕಂದರೆ ನಾನು ಯಾವತ್ತೂ ಈ ನಾಯಿಗಳು ಬೆಕ್ಕುಗಳು ಇವೆಲ್ಲ ತುಂಬ ಪ್ರೀತಿಯಿಂದ ಸಾಕಬೇಕು ಇವೆಲ್ಲ ನನ್ನ ಮೈಂಡಲ್ಲೇ ಇಲ್ಲ. ಯಾಕಂದರೆ ನಮ್ಮನೇಲಿ ಬೆಕ್ಕು ಸಾಕ್ತಿದ್ರು. ನನ್ನ ತಂಗಿದಿರು ಏನು ಮಾಡೋರು ಅಂದರೆ, ನಾವು ಬೆಕ್ಕಿದ್ದಾಗ ನನ್ನ ಮೈ ಮೇಲೆ ಎಸೆದು ಬಿಡೋರು.
ಹಲೋ, ಹೇಳಿ ಮೇಡಮ್. ಹಲೋ.
ನಾನು ಚಿಕ್ಕವಳಿರ್ಬೇಕಾದ್ರೆ ಅವ್ರು ಕೇಳಿದ್ದು ಏನಾದ್ರು ಕೊಡಲಿಲ್ಲ, ನಾನು ಏನಾದ್ರು ಅವ್ರಿಗೆ ಹೊಡೆದು ಅಂದರೆ ನಾನು ಬೆಕ್ಕು ಮುಟ್ಟಲ್ಲ ಅಂದ್ಬಿಟ್ಟು ನನ್ನ ಮೈ ಮೇಲೆ ಹಿಂಗೆ ಎಸೆದು ಬಿಡೋರು. ಅದು ಅದೇನೂ ಮಾಡ್ತಾ ಇರಲಿಲ್ಲ, ಬರೀ ಹಿಂಗೆ ಬೆಕ್ಕು ಎಸ್ದಿದ ತಕ್ಷಣ ಅದು ಗಾಬರಿಗೆ ಹಿಂಗೆ
ನಡಿ, ಕುಡಿತೀನಿ ನಡಿ.
ಹಾಂ ಹಾಂ.
ನಮ್ಮನ್ನು ಕಚ್ಕೊಂಡಂಗೆ ಇಟ್ಕೊಬಿಡೋದಲ್ವ.
ಹೋಗ್.
ಓಕೆ ಓಕೆ ಆಯ್ತು.
ಮೈಂಡಲ್ಲಿ ಅದೇ ಇನ್ನೂ ಇದೆ, ಅಯ್ಯೋ ಯಪ್ಪ ಅಂತ ಅಂದ್ಬಿಟ್ಟು.
ಹಾಂ.
ನಂಗೆ ನಿಜವಾಗ್ಲೂ ಅದೊಂಥರ ಹಿಂಸೆ ಥರ ಫೀಲ್ ಆಗೋದು.
ಆಯ್ತು, ಹನ್ನೆರಡು.
ಅದಕ್ಕೇ ಯಾರಾದ್ರು ನಾಯಿ ಸಾಕ್ತಿದ್ರು ಅವ್ರ ಮನೆಗೆ ಕರೆದ್ರೆ ನಾನು ಹೋಗ್ತಾ ಇರಲಿಲ್ಲ.
ಹನ್ನೆರಡು.
ಯಾಕೆ ಅಂತ ಇದು ಹೇಳಿದ್ನಲ್ಲ, ಇಷ್ಟೇ ರೀಸನ್ನು. ಅದು ಬಿಟ್ಟರೆ ಬೇರೆ ಇನ್ನೇನಿರಲಿಲ್ಲ. ಹಂಗಾಗಿ ಆಮೇಲೆ ನಾವು ಎಷ್ಟೋ ದಾರಿ ತಪ್ಪಿಸಿ ಬರೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಆ ನಾಯಿ ಮಾತ್ರ ಎಲ್ಲೂ ಹೋಗಲೇ ಇಲ್ಲ. ನಾವು ಅದು ಬಿಸಿ ಕೆಲಸ ಎಲ್ಲ ಮುಗಿದ್ಮೇಲೆ ಅದು ಬಿಸ್ಕೆಟ್ ತಿಂತು ಹೋಗು ಅಂತ ಅಂದ್ಬಿಟ್ಟು ಹೋಗುತ್ತೆ ಅಂದ್ರೂ ನಾವು ಹೋಗ್ತಾಯಿದ್ರು ಎಷ್ಟು ಸ್ಪೀಡಾಗಿ ಬರ್ತಾಯಿದೆ ಅಂದರೆ ಅದು ಅಷ್ಟು ಸ್ಪೀಡಾಗಿ ನಮ್ಮ ಹಿಂದೆನೇ ಬರ್ತಾಯಿದೆ. ಹೋಗು ಸಾಕು ನೀನು ಅಂದರೂ ಹೋಗ್ತಾಯಿಲ್ಲ.
ಬರೀ ಚಿನ್ನಿ ನೀನು ಅವನು ಓತ್ಲ ಹೊಡ್ಕೊಂಡು ಹಿಂಗೆ ಕೂತ್ಕೊಳ್ಳಿ.
ಇನ್ನು ನನ್ನ ಮಗನ ಸ್ಕೂಲಲ್ಲಿ ನಾಳೆ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಷನ್ ಇದೆ. ಮ ಇದು ಕಲರ್ ಡ್ರೆಸ್ ಹಾಕೋ ಬನ್ನಿ ಅಂತ ಹೇಳಿದ್ದಾರೆ.
ಅವನು ಅಪರೂಪಕ್ಕಲ್ಲ, ದಿನ ನೆನ್ನೆನ ಅವನೇ ಬರ್ಕೊಂಡ, ಅವನು ಹೋಮ್ವರ್ಕ್ ಅವ್ನು ಬರ್ಕೊಂಡ.
ನನ್ನ ಮಗ ನನಗೆ ಪಂಚೆ ಹಾಕ್ಕೊಡು ಅಂತ ಅಂದಿದ್ದಾನೆ. ಆಯಿತು ಹಾಕ್ಕೊಡ್ತೀನಿ ಅಂತ ಹೇಳಿದ್ದೇನೆ. ಇನ್ನು ಅವ್ನ ಸ್ಕೂಲಿಂದ ಬಂದಮೇಲೆ ಅವ್ನ ಪಾಡ್ಗೆ ಅವ್ನು ಹೋಮ್ವರ್ಕ್ ಮಾಡ್ಕೋತಾ ಇರ್ತಾನೆ. ನಮ್ಮ ಅಡುಗೆ ತಿಂಡಿ ನಾವಿನ್ನು ಮಾಡ್ಕೋಬೇಕು. ನಾ ಬೆಳಗ್ಗೆ ಊಟ ಕೊಟ್ಟಿದ್ದೆಲ್ಲ ಬಾಕ್ಸ್ಗಳು ರಿಟರ್ನ್ ಬಂದಿತ್ತು, ಅದನ್ನೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ನೈಟ್ ಊಟಕ್ಕೆ ಚಪಾತಿ ಮತ್ತು ಪನ್ನೀರ್ ಕರಿನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬ ನಾಳೆಗೆ ಇಡ್ಲಿ ಮಾಡೋಣ ಅಂತ ಬೆಳಗ್ಗೆನೇ ನೆನೆಸಿಟ್ಟೋಗಿದ್ದು, ಅದನ್ನು ಕೂಡ ಗ್ರೈಂಡರ್ಗೆ ಹಾಕಿ ಇಡ್ಲಿನ ಇದು ಮಾಡ್ತಾಯಿದ್ದೀವಿ, ರುಬ್ಬೋದಕ್ಕೆ ಹಾಕಿದ್ದೀವಿ. ಇನ್ನು ನಾವೆಲ್ಲ ಸ್ವಲ್ಪ ಬೇಗ ಬೇಗ ಅಡುಗೆ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತೀವಿ. ಬಟ್ ಏನಂದರೆ ಬೇಗ ಅಡುಗೆ ಮಾಡಿದ್ರೆ ಈ ವೆದರ್ಗೆ ಎಷ್ಟು ಬೇಗ ಕೋಲ್ಡ್ ಆಗುತ್ತೆ ಅಂದರೆ ಅಷ್ಟು ಬೇಗ ಥಂಡಿ ಆಗಿಬಿಡುತ್ತೆ ಅಡುಗೆ ಮಾಡಿದ್ದೆಲ್ಲ. ಬರೀ ನಮ್ಮವ್ರಿಗೆ ಅಂದರೆ ಪರವಾಗಿಲ್ಲ, ನಾವು ಬೇರೆಯವ್ರಿಗೆ ಕಳಿಸೋದ್ರಿಂದ ಅಡುಗೆ ಎಲ್ಲ ಥಂಡಿ ಆಗಿ ನಮಗೂ ಹಿಂಸೆ ಆಗುತ್ತೆ. ಇಲ್ಲಿ ಒಂದಿಬ್ಬರು ನನ್ನ ಹತ್ರ ಊಟ ತೊಗೊಳ್ತಾರೆ, ಅವರು ಏಜ್ಡ್ ಪರ್ಸನ್ನು. ಆವಾಗ ಊಟ ತೊಗೊಳ್ಳೋರ್ದು ಹಿಂಸೆ ಆಗಬಾರ್ದಲ್ಲ, ಥಂಡಿ ಕೊಡ್ತಿದ್ದಾರೆ ಅಂತ. ಹಂಗಾಗಿ ಆದಷ್ಟು ಬಿಸಿ ಊಟನೇ ಕೊಡಬೇಕು ಅಂತ ಅಂದ್ಕೊತೀವಿ. ಬಟ್ ಇಲ್ಲಿ ಕೆಳಗಡೆ ಗ್ಯಾಸ್ ಉರಿತಾ ಇದ್ದರೆ ಕೆಳಗಡೆ ಬಿಸಿ ಆಗ್ತಾ ಇರುತ್ತೆ, ಮೇಲೆ ಫಸ್ಟು ಆವಾಗವಾಗಲೇ ಕೋಲ್ಡಾಗಿ ಹೋಗ್ತಾ ಇರುತ್ತೆ. ಆ ಥರ ಸಿಚುವೇಶನ್ ಆಗೋಗ್ತಿದೆ. ಎಷ್ಟೊತ್ತಿಗಪ್ಪ ಈ ವೆದರ್ ಮುಗಿಯುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ನೈಟ್ ಊಟಕ್ಕೆ ಚಪಾತಿ ಮತ್ತು ಪನ್ನೀರ್ ಕರಿ. ಈ ಕಡೆ ಚಪಾತಿ ಪನ್ನೀರ್ ಕರಿ ರೆಡಿ. ಚಪಾತಿ ಹುಷಾರಾಗ್ತಿರ್ತಾ ಇದ್ದಾರೆ. ಪನ್ನೀರ್ ಕರಿಗೆ ಆಲ್ರೆಡಿ ಎಲ್ಲ ಎಣ್ಣೆಲಿ ಫ್ರೈ ಮಾಡಿ ಇಟ್ಟಿದ್ದೀನಿ, ಟೊಮೊಟೊ ಇದನ್ನೆಲ್ಲ ರುಬ್ಬಿಟ್ಕೋಬೇಕು. ಈ ಕಡೆ ಅನ್ನಕ್ಕೆ ಇಡ್ತಾ ಇದ್ದೀನಿ. ಇದಾದಮೇಲೆ ಪನ್ನೀರ್ ಸ್ವಲ್ಪ ಈರುಳ್ಳಿ ಸ್ವಲ್ಪ ಒಗ್ಗರಣೆಗೆ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತಿನ ದಿನಕ್ಕೆ ಇದು ಎರಡನೇ ಸರಿ ಪನ್ನೀರ್ ಕರಿ. ಮಧ್ಯಾಹ್ನನೂ ಮಾಡಿದ್ದೆ. ಇಲ್ಲಿ ಯಾರೋ ಒಬ್ಬರು ಒಂದು ಹತ್ತು ಜನಕ್ಕೆ ಊಟ ಬೇಕು ಅಂತ ಅಂದಿದ್ರು ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡಿ ಕಳಿಸಿದ್ದಾಯಿತು. ಎಲ್ಲ ಆಗಿದೆ. ಅನ್ನ ಒಂದು ಬಸ್ತು ಎರಡು ನಿಮಿಷ ಸ್ಟೀಮ್ ಮಾಡಿ ಬಾಕ್ಸಿಗೆ ಪ್ಯಾಕ್ ಮಾಡಿದ್ರೆ ಅಡುಗೆ ಊಟದ ಫುಲ್ಲು ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಬಾಕ್ಸಿಗೆ ಪ್ಯಾಕ್ ಮಾಡಿ ಕಳಿಸ್ಬಿಡ್ಬೇಕು. ಆಮೇಲೆ ಮತ್ತೆ ಮಿಕ್ಕಿದ್ದೇನಿರುತ್ತೋ ಕ್ಲೀನಿಂಗ್ದು ಅಷ್ಟೇ. ಆ ಕ್ಲೀನಿಂಗ್ದು ಮುಗೀತಂದರೆ ಜಾಸ್ತಿ ಏನಿರಲ್ಲ ಇಷ್ಟೊತ್ತಲ್ಲಿ, ನಾವು ಬರೀ ಪಾತ್ರೆದೊಂದಿರುತ್ತೆ. ಅಲ್ಲಲ್ಲಿ ಅವಾಗವಾಗಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಏನು ಹಿಂಸೆನೂ ಅನಿಸಲ್ಲ.
ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.